ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಫೇಮಸ್ ಆಗಿರುವಂಥ ಟೇಸ್ಟಿ ಆಗಿರುವಂಥ ಬಂಗುಡೆ ಮೀನು ಫ್ರೈಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಈ ಒಂದು ಬಂಗುಡೆ ಮೀನು ಫ್ರೈಯನ್ನು ನೀವು ಒಮ್ಮೆ ಟ್ರೈ ಮಾಡಿದರೆ ಮತ್ತೆ ಮತ್ತೆ ಬಂಗುಡೆ ಮೀನು ತಂದಾಗ ಇದೇ ಥರ ಮಾಡ್ಕೊಳ್ತೀರಿ. ಈಗ ಸೀಸನ್ ಆಗಿರುವಂಥ ಬಂಗುಡೆ ಮೀನು ಸೀಸನ್, ಈಗ ಫ್ರೆಶ್ ಆಗಿರುವಂಥ ಬಂಗುಡೆ ಮೀನು ಸಿಗುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ಸ್ವಲ್ಪ ಈ ಮಸಾಲೆ ಸ್ವಲ್ಪ ಒಂದು ಅರ್ಧ ಪೀಸ್ ಆಗೋಷ್ಟು ಫಿಶ್ ಇದ್ದರೆ ಇಡೀ ಬಟ್ಲ ಅನ್ನನೂ ಖಾಲಿ ಮಾಡ್ಬೋದು, ಇದರಲ್ಲೇ ಊಟ ಮಾಡ್ಬೋದು, ಅಷ್ಟು ಸೂಪರಾಗಿರುತ್ತೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನಿಲ್ಲಿ ಒಂದು ಐದು ಬಂಗಡೆ ಮೀನನ್ನು ಚೆನ್ನಾಗಿ ಇದನ್ನು ಕಟ್ಟಿಂಗ್ ಮಾಡಿ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರೋದು. ಇದನ್ನು ನಾನು ಒಂದು ಶಾರ್ಪ್ ಆಗಿರುವಂಥ ಚಾಕುವನ್ನು ತಗೊಂಡು ಮಧ್ಯ ಭಾಗವನ್ನು ಅದನ್ನು ಕಟ್ ಮಾಡ್ಕೊಳ್ಬೇಕು. ಆ ವಿಡಿಯೋ ಮಿಸ್ ಆಗಿದೆ ವೀಕ್ಷಕರೇ, ಇನ್ನೊಮ್ಮೆ ನಾನು ಟ್ರೈ ಮಾಡಿ ತೋರಿಸ್ತೇನೆ. ಆದರೆ ಅದು ಮಾಡೋದು ತುಂಬ ಈಸಿ. ಹರಿತವಾಗಿರುವಂಥ ಚಾಕು ತಗೊಂಡು ಮಧ್ಯೆಯಿಂದ ಅದನ್ನು ಭಾಗ ಮಾಡಿಕೊಂಡ್ರೆ ಆಯಿತು. ಆ ಕಡೆ ಈ ಕಡೆ ಎರಡು ಕಡೆ ಭಾಗ ಆಗುತ್ತೆ. ನಂತರ ಅದನ್ನು ಹಾಗೆ ಒಂದು ಸ್ವಲ್ಪ ಮೇಲ್ಗಡೆ ಉಪ್ಪನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ತುಂಬ ಉಪ್ಪು ಹಾಕಿಟ್ಟಿರುವುದೇನು ಬೇಡ ಈ ಫಿಶ್ಶಿಗೆ, ನಾನು ಸ್ವಲ್ಪನೇ ಉಪ್ಪು ಹಾಕಿಟ್ಟಿದ್ದೆ. ನಂತರ ಒಂದು ಈರುಳ್ಳಿ, ಒಂದು ಎಂಟತ್ತು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿಯನ್ನು ಕಟ್ ಮಾಡಿಟ್ಟಿದ್ದೆ, ಒಂದು ಟೊಮೆಟೊ, ಸ್ವಲ್ಪ ಹುಣಸೆ ಹುಳಿಯನ್ನು ನೆನೆಸಿ ಇಟ್ಕೊಂಡಿದ್ದು ನೆನೆಸಿ ಇಟ್ಕೊಂಡಿರೋದು. ಈಗ ಒಂದು ಕಡಾಯಿ ತಗೊಳ್ಳೋಣ. ಒಂದು ಮೂರು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕಿದ್ದೆ. ನಾನಿಲ್ಲಿ ತೆಂಗಿನೆಣ್ಣೆನ ಹಾಕಿರೋದು. ತೆಂಗಿನೆಣ್ಣೆಯಿಂದಲೇ ಫ್ರೈ ಮಾಡಿಕೊಂಡಾಗಲೇ ಅದ್ರ ಟೇಸ್ಟ್ ಸೂಪರಾಗಿ ಬರುತ್ತೆ. ನಿಮ್ಗೆ ಒಂದು ವೇಳೆ ತೆಂಗಿನೆಣ್ಣೆ ಇಷ್ಟ ಇಲ್ಲ ಅನ್ನೋದಿದ್ದರೆ ಬೇರೆ ಎಣ್ಣೆನ ಹಾಕ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ಖಂಡಿತ ತೆಂಗಿನೆಣ್ಣೆಯಲ್ಲೇ ಮಾಡ್ಕೊಳ್ಳಿ, ಇದು ಅಷ್ಟು ರುಚಿಯಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಕರಿಬೇವು, ಒಂದು ಅರ್ಧ ಅರ್ಧ ಚಮಚ ಆಗುವಷ್ಟು ಅರಿಶಿಣದ ಪುಡಿ, ಒಂದು ನಾಲ್ಕು ಚಮಚ ಆಗುವಷ್ಟು ಖಾರದ ಪುಡಿಯನ್ನು ಹಾಕಿದ್ದೆ. ನಾ ಖಾರದ ಪುಡಿ ಮನೆಯಲ್ಲೇ ಮಾಡಿರುವಂಥ ಖಾರದ ಪುಡಿ. ಒಂದು ವೇಳೆ ನೀವು ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನು ಕೂಡ ಹಾಕ್ಕೊಳ್ಬೋದು ಇಲ್ಲಿ. ಅದನ್ನು ಸ್ವಲ್ಪ ಎಣ್ಣೆಯಲ್ಲಿನೇ ಫ್ರೈ ಮಾಡ್ಕೊಳ್ಬೇಕು ಖಾರದ ಪುಡಿಯನ್ನು. ನಂತರ ಬೆಳ್ಳುಳ್ಳಿ ಮತ್ತು ಶುಂಠಿ, ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಇದನ್ನು ಕೂಡ ಎಣ್ಣೆಯಲ್ಲಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಹಾಕಿದ ನಂತರ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿದಂಥ ಟೊಮೆಟೊವನ್ನು ಕೂಡ ಹಾಕ್ಕೊಳ್ತೇನೆ. ಈಗ ತುಂಬಾ ರುಚಿಯಾಗಿರುತ್ತೆ ಈ ಮಸಾಲೆಯಿಂದ ಫ್ರೈ ಮಾಡಿಕೊಂಡ್ರೆ, ತುಂಬ ಫೇಮಸ್ ಆಗಿರುವಂಥ ಒಂದು ಫ್ರೈ ಇದು. ಒಮ್ಮೆ ನೀವು ಇದನ್ನು ಖಂಡಿತ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ಈಗ ಟೊಮೆಟೊ ಹಾಕಿದ್ದೆ ನೋಡಿ, ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದರಲ್ಲಿ ಇದರಲ್ಲೇ ಊಟ ಮಾಡ್ಬೋದು ನಾವು. ಇದಕ್ಕೆ ಸಾರು ಏನು ಬೇಡ, ಇದರಲ್ಲೇ ಸ್ವಲ್ಪ ಮಸಾಲೆಯಿಂದ ಅನ್ನಕ್ಕೆ ಕಲಿಸ್ಕೊಂಡು ಊಟ ಮಾಡ್ಬೋದು. ತುಂಬ ಟೇಸ್ಟ್ ಕೊಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೆ ಈಗ ನಾನು. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುಣಸೆ ಹುಳಿಯ ರಸವನ್ನು ಹಾಕ್ಕೊಳ್ಳೋಣ.
ಈಗ ಹುಣಸೆ ಹುಳಿ ರಸವನ್ನು ಹಾಕ್ಕೊಳ್ತಿದ್ದೆ. ಹುಳಿ, ಉಪ್ಪು, ಖಾರ ಸ್ವಲ್ಪ ಜಾಸ್ತಿನೇ ಇದ್ದರೆ ಬಂಗುಡೆ ಮೀನು ಆಗಿರೋದ್ರಿಂದ ಚೆನ್ನಾಗಿರುತ್ತೆ. ಬೇರೆ ಫಿಶ್ ಆದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಅಂದರೆ ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಉಪ್ಪು, ಹುಳಿ, ಖಾರವನ್ನು ಅನುಗುಣಕ್ಕೆ ತಕ್ಕಂತೆ ಮಾಡ್ಕೊಳ್ಬೋದು. ಈಗ ಹುಣಸೆ ಹುಳಿ ರಸವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕುದಿಸ್ಕೊಳ್ಬೇಕು. ಮಸಾಲೆಯನ್ನು ಚೆನ್ನಾಗಿ ಅದನ್ನು ಕುದಿಸ್ಕೊಳ್ಬೇಕು. ನೋಡಿ, ಈಗ ಚೆನ್ನಾಗಿ ಕುದ್ದು ರೆಡಿಯಾಗಿದೆ. ಮೇಲ್ಗಡೆ ಎಣ್ಣೆನೂ ಬರ್ ತೇಲಾಡ್ತಾ ಇದೆ. ಆವಾಗ ಇದನ್ನು ಕಟ್ ಮಾಡಿಟ್ಟಿದ್ದಂಥ ಫಿಶನ್ನು ಹಾಕ್ಕೊಳ್ಳೋಣ. ಈಗ ಕಟ್ ಮಾಡಿಟ್ಟಂಥ ಫಿಶನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ಈ ಫಿಶ್ ಕಟ್ ಮಾಡೋದು ತುಂಬ ಸುಲಭ. ಒಂದು ವೇಳೆ ನಿಮ್ಗೆ ಆಗಲಿಲ್ಲ ಅಂದರೆ ಮಾರ್ಕೆಟಲ್ಲಿನೇ ಕಟ್ ಮಾಡಿ ಕೊಡ್ತಾರೆ, ಆ ಥರನೂ ಮಾಡ್ಕೊಳ್ಬೋದು. ಅಥವಾ ಮನೆಯಲ್ಲಿನೇ ಹರಿತವಾಗಿರುವಂಥ ಚಾಕು ತೊಗೊಂಡು ಮಧ್ಯಭಾಗದಿಂದ ಅದನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಎರಡು ಕಡೆ ಭಾಗ ಮಾಡ್ಕೊಳ್ಬೇಕು. ಆನಂತರ ಈಗ ಫಿಶ್ ಹಾಕಿದ ನಂತರ ಸ್ವಲ್ಪ ಅದನ್ನು ಫ್ರೆಶ್ ಮಾಡ್ಕೊಳ್ಬೇಕು. ಅಂದರೆ ಖಾರ ಎಲ್ಲ ಅದಕ್ಕೆ ಹೊಂದ್ಕೊಳ್ಬೇಕು, ಒಳಗಡೆ ಎಲ್ಲ ಸೇರಿಕೊಳ್ಳುತ್ತೆ. ಇದನ್ನು ನೋಡ್ತಾ ಇದ್ರೇ ಗೊತ್ತಾಗುತ್ತೆ ನಿಮಗೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿಕೊಟ್ರೆ ಮತ್ತೆ ಮತ್ತೆ ಖಂಡಿತ ಈ ಮಸಾಲೆ ತಯಾರು ಮಾಡಿಬಿಟ್ಟು ನೀವು ಫಿಶ್ ಫ್ರೈಯನ್ನು ಮಾಡ್ಕೊಳ್ತೀರಿ, ಅಷ್ಟು ರುಚಿಯಾಗಿ ಬರುತ್ತೆ. ಈ ಮೇಲ್ಗಡೆ ಎಲ್ಲ ಮಸಾಲೆಯನ್ನೆಲ್ಲ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಎಲ್ಲ ಕಡೆಯೂ ಮಸಾಲೆ ಹೊಂದ್ಕೊಂಡು ಅದು ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿ ಸೇರಿಕೊಳ್ಳುತ್ತೆ. ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಇದಕ್ಕೆ ಸ್ವಲ್ಪ ಫಿಶ್ಶು, ಒಂದು ಅರ್ಧ ಪೀಸ್ ಆಗುವಷ್ಟು ಫಿಶ್ಶು, ಹಾಗೆ ಒಂದು ಸ್ವಲ್ಪ ಮಸಾಲೆ ಇದ್ದರೆ ಸಾಕು, ಪೂರ್ತಿ ಬಟ್ಲ ಅನ್ನ ಎಲ್ಲ ಖಾಲಿ ಆಗುತ್ತೆ, ಅಷ್ಟು ರುಚಿ ಕೊಡುತ್ತೆ. ಇದನ್ನು ಸ್ವಲ್ಪ ಹೊತ್ತು ನಾನು ಮುಚ್ಚಿ ಬೇಯಿಸ್ಕೊಳ್ತೇನೆ. ಈಗ ಮುಚ್ಚಿ ಬೇಯಿಸ್ಕೊಂಡ ನಂತರ ಇನ್ನೊಂದು ಕಡೆ ಅದನ್ನು ತಿರು ಹಾಕ್ಕೊಳ್ಬೇಕು. ಎರಡು ಕಡೆಯೂ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕು. ಒಂದೊಂದು ನಿಮಿಷ ಬೇಯಿಸ್ಕೊಂಡು ಇನ್ನೊಂದು ಸಲನೂ ಇದನ್ನು ನಾನು ಮತ್ತೆ ತಿರು ಹಾಕ್ಕೊಳ್ತೇನೆ. ಆ ಥರ ಬೇಯಿಸ್ಕೊಂಡಾಗ ಎರಡು ಕಡೆ ಚೆನ್ನಾಗಿ ಬೇಯುತ್ತೆ. ಈಗ ಒಮ್ಮೆ ನಾನು ಅದನ್ನು ತಿರು ಹಾಕ್ಕೊಂಡಿದ್ದೆ, ಇನ್ನೊಂದು ಸಲಿನೂ ತಿರು ಹಾಕ್ಕೊಳ್ಬೇಕು. ಅದನ್ನು ಮತ್ತೆ ಈಗ ನಾನು ಮುಚ್ಚಿಬಿಟ್ಟು ಬೇಯಿಸ್ಕೊಂಡ ನಂತರ ಮತ್ತೆ ಒಂದು ನಿಮಿಷ ಮುಚ್ಚಿ ಬೇಯಿಸ್ಕೊಳ್ತೇನೆ. ನಂತರ ಮತ್ತೆ ಇದನ್ನು ಮತ್ತೆ ಎರಡು ಕಡೆ ಅದನ್ನು ತಿರು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಕರೆಕ್ಟಾಗಿ ಬೆಂದುಬಿಡುತ್ತೆ. ಸೂಪರಾಗಿರುವಂಥ ಫಿಶ್ ಫ್ರೈನೂ ರೆಡಿಯಾಗುತ್ತೆ ವೀಕ್ಷಕರೇ. ಇದೇ ಥರ ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ ಹೇಗೆ ಬಂದಿದೆ ಅಂತ ಗೊತ್ತಾಗುತ್ತೆ, ಅಷ್ಟು ರುಚಿ ಕೊಡುತ್ತೆ. ಈಗ ನಾನು ಮತ್ತೊಂದು ಸಲ ಅದನ್ನು ಮುಚ್ಚಿ ಬೇಯಿಸ್ಕೊಳ್ತಾ ಇರೋದು ನೋಡಿ. ಈಗ ಚೆನ್ನಾಗಿ ಅದು ಬೆಂದಿದೆ ಕೂಡ, ಆದರೂ ಇನ್ನೊಂದು ಸಲ ನಾನು ಅದನ್ನು ತಿರು ಹಾಕ್ಕೊಳ್ತೇನೆ. ಚೆನ್ನಾಗಿ ಎಲ್ಲ ಮಸಾಲೆ ಹೊಂದ್ಕೊಂಡು ಚೆನ್ನಾಗಿ ಬೆಂದುಬಿಡುತ್ತೆ.
ಎಷ್ಟು ರುಚಿಯಾಗಿರುತ್ತೆ ಅಂದರೆ ನೀವು ಮಾಡಿಕೊಂಡಾಗಲೇ ಅದ್ರ ಟೇಸ್ಟ್ ಗೊತ್ತಾಗತ್ತೆ. ಈಗ ಮೇಲ್ಗಡೆ ಎಲ್ಲ ಬೆಂದು ಏನಂದರೆ ಮಸಾಲೆ ಕಲ್ಲರೇ ಚೇಂಜ್ ಆಗಿಬಿಟ್ಟಿದೆ, ಅಷ್ಟು ಕರೆಕ್ಟಾಗಿ ಗೊತ್ತಾಗತ್ತೆ ಬೆಂದಿದೆ ಅಂಥೇಳಿ. ಈ ಥರ ಆದಾಗ ಇದನ್ನು ಸ್ಟೌವನ್ನು ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಬೋದು. ಬಿಸಿ ಬಿಸಿ ಅನ್ನಕ್ಕೆ ಬಿಸಿ ಬಿಸಿಯಾಗಿ ಫ್ರೈ ತಿಂತಾಯಿದ್ರೆ ಅದ್ರ ಟೇಸ್ಟೇ ಸೂಪರಾಗಿ ಬರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ, ಹಾಗೆ ಈ ವಿಡಿಯೋನ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you.